Hi friends, good morning ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಫ್ರೆಂಡ್ಸ್, ಇದು ಗುರುವಾರದ ಶುಭಾಶಯಗಳು ಎಲ್ಲರಿಗೂ. ಮಾರ್ನಿಂಗ್ ಇವಾಗ ಟೈಮ್ ಬಂದುಬಿಟ್ಟು 10 ಗಂಟೆ ಆಗ್ತಾ ಬಂತು. ನಾವು ಎದಕ್ಕೆ ರೆಡಿಯಾಗಿದ್ದೀವಿ ಅಂದರೆ, ನಾವು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅದು ಯಾವ ಟೆಂಪಲ್ ಅಂತ ಎಲ್ಲರಿಗೂ ಗೊತ್ತಿರುತ್ತೆ, ಆದರೂ ನಿಮಗೆ ನಾನು ಅಲ್ಲಿ ಹೋಗಿಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ಓಕೆ, ನನ್ನ ಮಗಳು ಈ ಥರ ರೆಡಿಯಾಗಿದ್ದಾಳೆ. ಹಾಯ್ ಮಾಡು, ಗುಡ್ ಮಾರ್ನಿಂಗ್ ಹೇಳು.
ಹಾಯ್, good morning.
Okay friends, ನಾನು ನಿಮಗೆ ಟೆಂಪಲ್ಗೆ ಹೋಗ್ಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್. ನಾವು ಟೆಂಪಲ್ಗೆ ಬಂದ್ವಿ ಫ್ರೆಂಡ್ಸ್. ಈ ಟೆಂಪಲು ಸಾಯಿಬಾಬಾ ಟೆಂಪಲ್. ಇವತ್ತು ಗುರುವಾರ ಇದ್ದಿದ್ದರಿಂದ ನಾವು ಸಾಯಿಬಾಬಾ ಟೆಂಪಲ್ಗೆ ಬಂದಿದ್ದೀವಿ. ಇದು ನಮ್ಮ ಹುಬ್ಳಿ ನಿಯರ್ ಬಸ್ ಸ್ಟ್ಯಾಂಡ್ ಹತ್ರ ಇದೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಗುಡಿ ನೋಡಿ. ನಾನು ಈ ವಿಡಿಯೋದಲ್ಲಿ ನಿಮಗೆ ನಮ್ಮ ಪೂರ ಸಾಯಿಬಾಬಾ ಟೆಂಪಲ್ ತೋರಿಸ್ತೀನಿ ಫ್ರೆಂಡ್ಸ್. ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇದು ನೋಡಿ ಒಳಗಡೆ ಹೋಗೋದು ಹೀಗೆ ಇದೆ. ಈ ಥರ ರಥ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಸೂಪರ್ ಬರ್ತಲ್ವಾ, ಸೂಪರ್ ಇದ್ದಾನೆ ನೋಡಿ. ಬನ್ನಿ ಒಳಗಡೆ ಹೋಗೋಣ. ನಂದಿಯವರಿಗೆ ನಮಸ್ಕಾರ ಮಾಡಿ. ನಂದಿಯವರೇ, ದೇವರಿಗೆ ನಮ್ಮ ಬೇಡಿಕೆಗಳನ್ನು ಬೇಗ ಮುಟ್ಟಿಸಿ ಅಂತ ಬೇಡ್ಕೊತಾ ನೋಡಿ ಈ ಥರ ಒಳಗಡೆ ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ. ನೋಡಿ ಬಾಬಾರವರ ಫೋಟೋ. ಇದು ನೋಡಿ ಶ್ರೀ ಆಂಜನೇಯನಿಗೆ ನಮಸ್ಕಾರ ಮಾಡಿ ಫ್ರೆಂಡ್ಸ್. ಇಲ್ಲಿ ನಮ್ಮ ಶಿವಪ್ಪನಿಗೆ ನಮಸ್ಕಾರ ಮಾಡಿ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಶಿರಡಿ ಥರ ಮಾಡಿದ್ದಾರೆ ಈ ಟೆಂಪಲು. ನಮ್ಮ ದೇವರಿದ್ದಾರೆ. ಇದು ನೋಡಿ ಫೈನಲಿ ನಮ್ಮ ಸಾಯಿಬಾಬಾರ ದರ್ಶನ. ದೇವರಿಗೆ ದರ್ಶನ ತಗೊಳ್ಳಿ, ಯಾರೆಲ್ಲ ದರ್ಶನ ತಗೋಬೇಕು ನೋಡಿ ನಮ್ಮ ಸಾಯಿಬಾಬಾಗೆ. ಎಲ್ಲರಿಗೂ ಒಳ್ಳೇದು ಮಾಡಲಿಪ್ಪ ಸಾಯಿಬಾಬಾ ಅಂತ ಬೇಡ್ಕೊತೀನಿ. ಇಲ್ಲಿ ನೋಡಿ ವಿಘ್ನಹರ್ತ, ವಿಘ್ನೇಶ್ವರ ಮತ್ತು ದತ್ತಾತ್ರೇಯ ಇದ್ದಾರೆ.
ಇಲ್ಲಿ ನೋಡಿ ಬಾಬಾರವರ ಫೋಟೋ. ಇಲ್ಲಿ ಹೋಮಕುಂಡ ಇದೆ. ಹೋಮಕುಂಡ ಅಂದರೆ ಹೋಮದೆಲ್ಲ ಇಲ್ಲಿ ಹೋಮ ಸುಡ್ತಾರೆ ನೋಡಿ, ಹೋಮಕುಂಡ. ಇದು ನೋಡಿ ಫ್ರೆಂಡ್ಸ್, ಇದು ಬಾಬಾರವರ ಅಂದ್ರೆ ಅತ್ತರೆಲ್ಲ ಬರ್ತಾ ಪ್ರತಿಯೊಂದು ಏನೇನು ಸಾಮಾನುಗಳೆಲ್ಲ ಇಟ್ಟಿದ್ದಾರೆ. ಇದು ನೋಡಿ ಫ್ರೆಂಡ್ಸ್, ಅಮೇಝಿಂಗ್ ಫೋಟೋ ಶಿರಡಿ ಸಾಯಿಬಾಬಾರವರು. ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿ ಪ್ರಸಾದನೂ ಸಿಗುತ್ತೆ ಫ್ರೆಂಡ್ಸ್. ನಾವು ಬೆಳಗ್ಗೆನೆ ಬಂದಿದ್ದರಿಂದ ಕುತ್ಕೊಂಡು ದೀಪ ಇದು ಪೂಜೆ ಎಲ್ಲ ಮುಗಿದ ತಕ್ಷಣ ಪ್ರಸಾದ ತಗೊಂಡು ಕುತ್ಕೊಂಡು ಮನೆಗೆ ಬಂದ್ವಿ. ತುಂಬ ಸಮಾಧಾನ ಆಯಿತು ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು? ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಲೈಕ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಫುಲ್ ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್ ಫ್ರೆಂಡ್ಸ್.